ಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ಜಯಂತಿ ಉತ್ಸವ ಸಮಿತಿ ಪರವಾಗಿ ತಮ್ಮೆಲ್ಲರಿಗೆ ನಾನು ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ನನ್ನ ಹೆಸರು ಸುರೇಶ್ ಕಾನೇಕರ್ ಅಂತ. ನಾನು ಭಾರತೀಯ ಬೌದ್ಧ ಮಹಾಸಭಾ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂಥ ನಮ್ಮ ಹಿರಿಯರು ಹಾಗೂ ಮಾರ್ಗದರ್ಶಕರಾದಂಥ ಸುರೇಶ್ ಮೋರೆ ಅವರು ಮತ್ತು ನಮ್ಮ ಸೋದರಾದಂಥ ಆನಂದ್ ಜಿ ಹಾಸನ್ ಅವರು ಮತ್ತು ವಿಶೇಷವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂಥ ಡಾಕ್ಟರ್ ಅನಿರುದ್ಧ್ ವನಕರ್, ರಾಷ್ಟ್ರೀಯ ಗಾಯಕರು. ಈ ಒಂದು ರಾಷ್ಟ್ರೀಯ ಗಾಯಕರ ಸುಮಾರು ನಾಲ್ಕರಿಂದ ಐದು ಭಾಷೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಇತಿಹಾಸದ ಮಹಾಪುರುಷರ ಹಾಡುಗಳನ್ನು ಈಗಾಗಲೇ ದೇಶ ತುಂಬ ಹಾಡ್ತಾ ಇದ್ದಾರೆ ಮತ್ತು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಬಾಬಾ ಸಾಹೇಬ್ ಅಷ್ಟೇ ಅಲ್ಲ, ಮಹಾತ್ಮ ಬಸವೇಶ್ವರ್, ಜ್ಯೋತಿಬಾ ಫುಲೆ, ಛತ್ರಪತಿ ಶಾಹು ಮಹಾರಾಜ್, ನಾರಾಯಣ್ ಗುರು, ದೇಶದ ಮಹಾಪುರುಷರ ಬಗ್ಗೆ ಅಗದಿ ಅಚ್ಚುಕಟ್ಟಾಗಿ ಇವರು ಹಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಯಾಗಿ ನಾವು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲನೇದಾಗಿ ಸುಮಾರು ಇಪ್ಪತ್ತೈದು ಹಾಡುಗಳು ಕನ್ನಡ ಭಾಷೆಯಲ್ಲಿ ಇವರು ರೆಡಿ ಮಾಡಿದ್ದಾರೆ. ಈ ಒಂದು ಹಾಡುಗಳ ಬಿಡುಗಡೆ ಸಮಾರಂಭ ನಾವು ನಾಳೆ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ಒಂದೂರ ಇಪ್ಪತ್ತೇಳನೇ ಜಯಂತಿ ಉತ್ಸವದ ಅಂಗವಾಗಿ ನಾವು ಈ ಒಂದು ಹಾಡುಗಳನ್ನು ಬಿಡುಗಡೆ ಮಾಡಲಿದ್ದೇವೆ. ಮತ್ತು ಈ ಹಾಡುಗಳ ಬಿಡುಗಡೆ ಸಮಾರಂಭಕ್ಕೆ ಪೂಜ್ಯ ಸಾನ್ನಿಧ್ಯ ವಹಿಸಿದಂಥ ಬೋಧಿದತ್ತ ಬಂತೇಜಿ ಅವರು, ನಲಂದ ಯೂನಿವರ್ಸಿಟಿ, ಮತ್ತು ಘನ ಉಪಸ್ಥಿತಿ ಪೂಜ್ಯ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು, ಪೀಠಾಧಿಪತಿ, ಉರ್ಲಿಂಗ್ ಪೆದ್ದಿಮಠ, ಮೈಸೂರು, ಇವರು ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಮತ್ತು ಈ ಧ್ವನಿ ಸುರುಳಿಯನ್ನು ಬಿಡುಗಡೆ ಮತ್ತು ಉದ್ಘಾಟಕರಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮಾನ್ಯ ಗೃಹ ಮಂತ್ರಿಗಳು, ಕರ್ನಾಟಕ ಸರ್ಕಾರ, ಇವರು ಈ ಒಂದು ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡಲಿದ್ದಾರೆ. ಮತ್ತೆ ನಮ್ಮ ಹಿರಿಯರು ಹಾಗೂ ಮಾರ್ಗದರ್ಶಕರಾದಂಥ ಆಯುಷ್ಮಾನ್ ಬಿ ಗೋಪಾಲ್ ಸಾಹೇಬರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮತ್ತು ಆ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ತಾಸು ಏನು ಹಾಡುಗಳನ್ನು ಬಿಡುಗಡೆ ಮಾಡಲಿದ್ದೇವೆ. ಅನಿರುದ್ಧ ವನಕರ್ ಸಾಹೇಬರು ಆ ವೇದಿಕೆಯ ಮೇಲೆ ಕನ್ನಡದಲ್ಲಿ ಹಾಡು ಹಾಡಲಿದ್ದಾರೆ.
ಅದರ ಜೊತೆ ಜೊತೆಯಾಗಿ ಕರ್ನಾಟಕ ರಾಜ್ಯದ ಮಾನ್ಯ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಮತ್ತೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು, ಮತ್ತೆ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರು, ಮತ್ತೆ ಆಯುಷ್ಮಾನ್ ಶ್ರೀನಿವಾಸ್ ಬಿ ವಿ ಮಾಜಿ ಅಧ್ಯಕ್ಷರು ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅವರು ಕೂಡ ಆಗಮಿಸಲಿದ್ದಾರೆ. ಮತ್ತು ಆಯುಷ್ಮಾನ್ ಎಂ ಟಿ ಸುರೇಶ್ ಕಂಟಿ ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯತ್ ಮಂಡ್ಯ, ಮತ್ತು ಆಯುಷ್ಮಾನ್ ಎಸ್ ಸಿದ್ದರಾಜು ನಿವೃತ್ತಿ ಡಿಸಿಪಿ ಧಮ್ಮ ಉಪಾಸಕರು, ಮತ್ತೆ ಆಯುಷ್ಮಾನ್ ಸೂರ್ಯಕಾಂತ್ ನಿಂಬಾಳ್ಕರ್ ರಾಜ್ಯಾಧ್ಯಕ್ಷರು ಬೆಂಗಳೂರು. ಇವರೆಲ್ಲರನ್ನ ಉಪಸ್ಥಿತಿಯಲ್ಲಿ ಇದು ಒಂದು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಾವು ನೆರವೇರಿಸಲಿದ್ದೇವೆ. ಆದ್ದರಿಂದ ದಯಮಾಡಿ ತಾವು ಹೆಚ್ಚಿನ ತಮ್ಮ ಮಾಧ್ಯಮದಲ್ಲಿ ಪ್ರಸಾರ ಮಾಡಬೇಕು. ಕರ್ನಾಟಕ ರಾಜ್ಯದ ಜನತೆಗೆ ಕನ್ನಡ ಭಾಷೆಯಲ್ಲಿ ಈ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಬಸವಣ್ಣವರ, ಬುದ್ಧನ, ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ಹಾಡುಗಳನ್ನು ಕೇಳಲಿಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕಂತ ತಮ್ಮಲ್ಲಿ ನಾನು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ತಮ್ಮೆಲ್ಲರಿಗೆ ವಿನಂತಿಸಿಕೊಳ್ಳುತ್ತೇನೆ.
पैदा तुम अपनी जुबानों में वो बात करो पैदा, तुम अपनी जुबानों में। दुनिया भी कहे कुछ है इन भीम दीवानों में, दुनिया भी कहे कुछ है इन भीम दीवानों में। ईमान की ये दौलत मिलती नहीं महलों में है, ईमान की ये दौलत मिलती नहीं महलों में है, ये चीज तो मिलती है गरीबों के मकानों में। वो बात करो पैदा तुम अपनी जुबानों में। ನಮ್ಮ ಅಜ್ಜಿ ಹೇಳ್ತಾಳ ಬಿಸುದ ಬಿಸಾಕಲ್ಲ ಮಾರ್ತ ಕೋಟಿ ಕೋಟಿ ಜನರ ಮ್ಯಾಲ. Tomorrow launching date Kannada song. Thank you very much.
Sir, ಮೂಲ ಸಾಹಿತ್ಯ.